ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಮೂಲಂಗಿ ಪಲ್ಯ. ಈ ಒಂದು ಪಲ್ಯನ ನೀವು ಜಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷದೊಳಗಾಗಿ ಮಾಡ್ಕೋಬಹುದು ನೋಡ್ರಿ. ಮಾಡೋದು ಹೆಂಗೆ ನೋಡೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಒಗ್ಗರ್ಣಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿವ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸ್ವೆ ಹಾಕ್ಕೊಂಡಿವ್ರಿ. ಈ ಸಾಸ್ವೆ ಸ್ವಲ್ಪ ಚಟಪಟ ಅಂತ ಸಿಡಿಯೋಕೆ ಸ್ಟಾರ್ಟ್ ಆದ ತಕ್ಷಣ ಜಜ್ಜಿಟ್ಕೊಂಡಿರುವಂತಹ ಮೂರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿವ್ರಿ. ಇದಾದ ನಂತರ ಒಂದು ಒಣ ಮೆಣಸಿನ್ಕಾಯಿನ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿವ್ರಿ. ಇದಕ್ಕೆ ನಾವಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ ಹಾಕ್ಕೊಂಡಿವಿ ನೋಡ್ರಿ. ಈಗ ಇದನ್ನೆಲ್ಲ ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದೆಲ್ಲ ಒಂದು ಎರಡು ನಿಮಿಷ ಫ್ರೈ ಆಗಬೇಕ್ರಿ. ಇದನ್ನೆಲ್ಲ ಜಸ್ಟ್ ಒಂದು ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡಿಕೊಂಡ್ರೆ ಸಾಕ್ರಿ. ಈಗ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿವ್ರಿ, ಅದನ್ನು ಹಾಕ್ಕೊಂಡಿವ್ರಿ. ಹಿಂಗೆ ಈ ಉಳ್ಳಾಗಡ್ಡಿ ಜಸ್ಟ್ ಒಂದು ಎರಡು ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಆಗಲೇ ನಿಮ್ಗೆ ತೋರಿಸಿದ್ವಲ್ರಿ ಮೂಲಂಗಿ ಪಲ್ಯ, ಅದನ್ನು ಹಿಂಗೆ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿವಿ ನೋಡ್ರಿ, ಅದನ್ನು ಸೇರಿಸ್ಕೊಳಕತ್ತೀವಿ. ಈಗ ನಾವಿಲ್ಲಿ ಇದಕ್ಕೆ ಸ್ವಲ್ಪ ನೆನೆಸಿರುವಂತಹ ತೊಗರಿ ಬೇಳೆ ಹಾಕ್ಕೊಂಡಿವಿ ನೋಡ್ರಿ. ಒಂದು ಸಣ್ಣ ಕಪ್ನಿಂದ ತೊಗರಿಬೇಳೆ ತೊಗೊಂಡ್ರೆ ಸಾಕ್ರಿ. ಹಿಂಗೆ ನೆನೆಸಿರುವಂತಹ ತೊಗರಿಬೇಳೆ ಹಾಕೋದ್ರಿಂದ ಈ ಒಂದು ಪಲ್ಯ ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ನೋಡ್ರಿ. ಈಗ ನಾವಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿವ್ರಿ. ಈಗ ಈ ಪಲ್ಯನ ಒಂದು ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಒಂದು ಎರಡು ನಿಮಿಷ. ಈ ಒಂದು ಪಲ್ಯ ಮಾಡ್ಕೊಳಕ್ಕೆ ನೀವೇನು ನೀರು ಸೇರಿಸುವಂಥ ಅವಶ್ಯಕತೆ ಇಲ್ಲರಿ. ಆಲ್ರೆಡಿ ಈ ಪಲ್ಯ ಒಳಗಿರುತ್ತಲ್ರಿ ನೀರಿನ ಅಂಶ, ಅದರಿಂದನ ಕರೆಕ್ಟಾಗಿ ಬೇಯುತ್ತೆ ರೀ. ನೀವು ಇದನ್ನು ಬೇಯಿಸ್ಕೊಳ್ಳುವಾಗ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬಾರ್ದ್ರಿ. ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ ಈ ಒಂದು ಪಲ್ಯ ಕಲರು ಚೇಂಜ್ ಆಗತ್ತೆ ರೀ. ಹಾಗಾಗಿ ಓಪನ್ ಆಗೇ ಬೇಯಿಸ್ಕೋಬೇಕು ನೋಡ್ರಿ. ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷದೊಳಗೆ ಈ ಒಂದು ಪಲ್ಯ ಕರೆಕ್ಟಾಗಿ ಬೇಯುತ್ತೆ ನೋಡ್ರಿ. ಈಗ ನೀವೇ ನೋಡತ್ತಿರಲ್ರಿ ಈ ಒಂದು ಪಲ್ಯ ಎಷ್ಟು ಕರೆಕ್ಟಾಗಿ ಸೂಪರಾಗಿ ರೆಡಿ ಆಗೈತಿ ಅಂತ. ಈ ಒಂದು ಪಲ್ಯನ ನೀವು ಜೋಳದ ರೊಟ್ಟಿಗೋ ಅಥವಾ ಚಪಾತಿಗೋ ಹಚ್ಕೊಂಡು ತಿನ್ಬೋದು ನೋಡ್ರಿ. ನಿಮಗೆ ಈ ಒಂದು ಮೂಲಂಗಿ ಪಲ್ಯ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.